ಕಾಂಗ್ರೆಸ್‌ನಲ್ಲಿ ಇನ್ನೂ ಕೂಡ ಬಂಡಾಯದ ಕಿಚ್ಚು ಆರಿಲ್ವಾ? ಕುರ್ಚಿ ಕಿತ್ತಾಟದ ಮಧ್ಯೆ ಸಚಿವರ ದೆಹಲಿ ದಂಡಯಾತ್ರೆ ಮುಂದುವರಿತಾ ಇದೆ. ಹೈಕಮಾಂಡ್ ಭೇಟಿಗೆ ಸಚಿವ ರಾಜಣ್ಣ ಅವರು ರೆಡಿಯಾಗಿದ್ದಾರೆ. ಫೆಬ್ರವರಿ 11ಕ್ಕೆ ಹೈಕಮಾಂಡ್ ನಾಯಕರ ಭೇಟಿಗೆ ರಾಜಣ್ಣ ಅವರು ತೆರಳಲಿದ್ದಾರೆ. SC ST ಸಚಿವರ ಪ್ರತಿನಿಧಿಯಾಗಿ ತೆರಳ್ತಾ ಇದ್ದಾರಾ? ಸೊ ಈ ಪ್ರಶ್ನೆ ಈಗ ಕುತೂಹಲ ಮೂಡಿಸ್ತಾ ಇದೆ. ರಾಜಣ್ಣ ಜೊತೆಗೆ ಜಾರಕಿಹೊಳಿ, ಪರಮೇಶ್ವರ್ ಅವರು ಕೂಡ ಹೋಗ್ತಾರಾ? ಸದ್ಯಕ್ಕೆ ರಾಜಣ್ಣ ಅವರು ತೆರಳ್ತಾರೆ ಅಂತ ಗೊತ್ತಾಗ್ತಾ ಇದೆ. ಆದ್ರೆ ಅವರೊಬ್ಬರೇ ಹೋಗ್ತಿದ್ದಾರಾ ಅಥವಾ ಅವರ ಜೊತೆಗೆ ಜಾರಕಿಹೊಳಿ, ಪರಮೇಶ್ವರ್ ಅವರು ಕೂಡ ಸಾಥ್ ನೀಡ್ತಾ ಇದ್ದಾರೆ? 4 ಪರಿಷತ್ ಸ್ಥಾನಗಳಿಗೆ ನಾಮನಿರ್ದೇಶನದ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ ಹೈಕಮಾಂಡ್ ಜೊತೆಗೆ. ಇನ್ನು ಅದರ ಜೊತೆಗೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಭವಿಷ್ಯದ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಇನ್ನು ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ಗೊಂದಲ ಇದೆ. ಆ ವಿಚಾರವಾಗಿ ಕೂಡ ಹೈಕಮಾಂಡ್ ಜೊತೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ದಲಿತ ಸಂಘಟನೆಗಳ ಮೂಲಕ ಸಮಾವೇಶಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಸಮಾವೇಶದ ಮೂಲಕ ಸಿಎಂ ಪರ ಬೆಂಬಲವನ್ನ ಸೂಚಿಸೋದಿಕ್ಕೆ ತಯಾರಿಗಳು ಆಗ್ತಾ ಇದೆ. ದಲಿತ ಸಂಘಟನೆಗಳ ಮೂಲಕ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಇದೆಲ್ಲದರ ಹಿಂದೆ ಈಗ ರಾಜಣ್ಣ ಅವರ ದೆಹಲಿ ಪ್ರವಾಸ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ ಶಿದಿಗ. ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ ಶಿದಿಗ, ರಾಜಣ್ಣ ಅವರ ಈ ದೆಹಲಿ ಪ್ರವಾಸದ ಹಿಂದೆ ಯಾವೆಲ್ಲ ಲೆಕ್ಕಾಚಾರಗಳಿದೆ?
ಮಧುಕರ್, ಬಹಳ ಪ್ರಮುಖವಾಗಿ 4 MLC ಸ್ಥಾನಗಳ ನಾಮನಿರ್ದೇಶನ ಆಗ್ತಾ ಇದೆ. ಈಗಾಗಲೇ ಈ ಹಿಂದೆ ಯತೀಂದ್ರ, ಉಮಾಶ್ರೀ ಅವರೆಲ್ಲ ಆಯ್ಕೆ ಸಂದರ್ಭದಲ್ಲೂ ಕೂಡ ರಾಜಣ್ಣ ಹೈಕಮಾಂಡ್ಗೆ ಪತ್ರ ಬರೆದಿದ್ರು. ಅಂದ್ರೆ ಯಾವ ರಾಜಕೀಯ ಪ್ರಾತಿನಿಧ್ಯ ಇಲ್ಲದೆ ಇರುವಂತ ಸಮುದಾಯಗಳನ್ನ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಬೇಕು ಅನ್ನುವಂಥದ್ದನ್ನ ಬರೆದಿದ್ರು. ಸೊ ಈಗ ಮತ್ತೊಮ್ಮೆ 4 ಸ್ಥಾನಗಳು ಖಾಲಿಯಾಗಿರೋದ್ರಿಂದ ಅದಕ್ಕೆ ನೇಮಿಸುವಂತ ಸಂದರ್ಭದಲ್ಲೂ ಕೂಡ ಇದನ್ನೇ ಅಂದ್ರೆ ಯಾರಿಗೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲದೆ ಇರುವಂತ ಸಣ್ಣ ಸಣ್ಣ ಸಮುದಾಯಗಳಿದಾವೋ ಅವಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡುವ ಸಲುವಾಗಿ ದೆಹಲಿ ಯಾತ್ರೆಯನ್ನ ರಾಜಣ್ಣ ಕೈಗೊಂಡಿದ್ದಾರೆ. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಅಧಿಕಾರ ಹಂಚಿಕೆಯ ಚರ್ಚೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಹಾಕಿದ್ಮೇಲೆ ಇಂಟರ್ನಲ್ಲಿ ಒಂದಷ್ಟು ಕಾಂಗ್ರೆಸ್ನಲ್ಲಿ ಡೆವಲಪ್ಮೆಂಟ್ಗಳು ಆಗ್ತಾನೆ ಇದಾವೆ. ಹೀಗಾಗಿ ಅಧಿಕಾರ ಹಂಚಿಕೆಯ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳಿಬೇಕು ಅನ್ನುವಂತ ಒಂದು ಚರ್ಚೆ ಇದೆ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಅಧಿಕಾರ ಹಂಚಿಕೆಯ ಸೂತ್ರದ ಅಡಿ ಬದಲಾಯಿಸೋದಕ್ಕೆ ಮುಂದುವರೆದ್ರೆ ಅದರ ಪರಿಣಾಮಗಳು ಏನು ಅನ್ನೋದನ್ನು ಕೂಡ ಹೈಕಮಾಂಡ್ಗೆ ತಿಳಿಸಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ರಾಜಣ್ಣ ಅವರು ಆ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ SC ST ಸಚಿವರು, ಶಾಸಕರು ಎಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿ ಅವರ ಸಮಸ್ಯೆಗಳ ಬಗ್ಗೆ ಚರ್ಚಿಸಬೇಕು ಅನ್ನುವಂತ ಒಂದು ಡಿನ್ನರ್ ಮೀಟಿಂಗ್ ಕರೆದಿದ್ರು. ಅದು ಕೂಡ ಹೈಕಮಾಂಡ್ನ ಮಧ್ಯಪ್ರವೇಶದಿಂದ ಸ್ಥಗಿತ ಆಗಿತ್ತು. ಹೀಗಾಗಿ ಮತ್ತೊಮ್ಮೆ ಅದಕ್ಕೆ ಅವಕಾಶವನ್ನ ಕೇಳುವಂತ ವಿಷಯ ಕೂಡ ಈ ದೆಹಲಿಯ ಪ್ರವಾಸದ ವೇಳೆ ಇದೆ. ಒಂದು ವೇಳೆ ಹೈಕಮಾಂಡ್ ಅದಕ್ಕೆ ಸಹಮತ ಕೊಡದೇ ಇದ್ರೆ ಈಗಾಗಲೇ SC ST ಸಚಿವರು ಪ್ಲಾನ್ ಮಾಡ್ಕೊಂಡಿರೋ ಹಾಗೆ ಜಿಲ್ಲಾವಾರು ದಲಿತ ಸಂಘಟನೆಗಳ ಮೂಲಕ ಸಮಾವೇಶಗಳನ್ನ ಮಾಡಿ ಆ ಮೂಲಕ ಸಿದ್ದರಾಮಯ್ಯನವರ ಪರ ಬೆಂಬಲವನ್ನ ವ್ಯಕ್ತಪಡಿಸುವಂತ ಒಂದು ಪ್ಲಾನ್ ಅನ್ನ ರೂಪಿಸಿದ್ದಾರೆ. ಒಂದ್ ವೇಳೆ ಹೈಕಮಾಂಡ್ ಸಹಮತ ಕೊಡದೇ ಇದ್ರೆ ತಾವು ಮುಂದೆ ನಿಂತು ಮಾಡುವ ಬದಲು ದಲಿತ ಸಂಘಟನೆಗಳ ಮೂಲಕ ಸಮಾವೇಶಗಳನ್ನ ಮಾಡಿಸಿ ಎಲ್ಲರೂ ಸಿದ್ದರಾಮಯ್ಯನವರ ಪರವಾಗಿ ನಿಂತ್ಕೊಳ್ಬೇಕು, ಸಿದ್ದರಾಮಯ್ಯವರಿಗೆ ಬೆಂಬಲ ಸೂಚಿಸಬೇಕು ಅನ್ನುವಂತ ಪ್ಲಾನ್ ಅನ್ನ ಈ ನಾಲ್ವರು ಸಚಿವರು ಸೇರಿ ರೂಪಿಸಿದ್ದಾರೆ. ಹಾಗಾಗಿ ಹೈಕಮಾಂಡ್ ಅದಕ್ಕೆ ಅವಕಾಶ ಕೊಡದೇ ಇದ್ರೆ ಸಂಘಟನೆ ಮೂಲಕ ಮಾಡ್ತಾರೆ. ಇವ್ರು ಯಾರು ಕೂಡ ಮುಂದೆ ನಿಂತು ಸಿದ್ದರಾಮಯ್ಯನವರ ಆಪ್ತರು ಯಾರು ಅದರಲ್ಲಿ ಕಾರ್ಯನಿರ್ವಹಿಸಲ್ಲ. ಬಟ್ ಸಂಘಟನೆಗಳ ಹೆಸರು ಮೂಲಕ ತಮ್ಮ ಕಾರ್ಯಸೂಚಿಯನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ಸಚಿವರು ಕೂಡ ತಯಾರಾಗಿದ್ದಾರೆ. ಇದೆಲ್ಲದಕ್ಕೂ ಕೂಡ ರಾಜಣ್ಣ ಅವರ ಹೈಕಮಾಂಡ್ ಭೇಟಿಯ ಬಳಿಕ ಒಂದು ಅಂತಿಮ ತೆರೆ ಬೀಳುತ್ತೆ ಅಂತ ಕಾಣಿಸುತ್ತೆ. ಒಟ್ಟಿನಲ್ಲಿ ರಾಜಣ್ಣ ಈ SC ST ಸಚಿವರ ಪ್ರತಿನಿಧಿಯಾಗಿ ಹೋಗ್ತಿದ್ದಾರೆ.
Okay
ಒಂದು ಮಾಹಿತಿ ಪ್ರಕಾರ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರು ಕೂಡ ದೆಹಲಿಗೆ ಹೋಗ್ತಾರೆ ಅನ್ನುವಂಥದ್ದಿದೆ. ಆದ್ರೆ ಇನ್ನೂ ಅವರ ದೆಹಲಿ ಪ್ರವಾಸದ ಬಗ್ಗೆ ಖಚಿತತೆಗಳು ಸಿಗ್ತಾ ಇಲ್ಲ. ಮಧುಕರ್.
okay, thank you Marutesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.